Hello Sujamma, good morning.
Hi, good morning.
ನೋಡಿ, ಹಬ್ಬಕ್ಕೆ ಬಾಳೆಗೊನೆ ತಂದಿದ್ವಿ. ಹಣ್ಣಾಗಿದೆ. ಹಣ್ಣಾದರೆ ಬಾಳೆ ಚುಪ್ಪನ್ನ ಕಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಮ್ಮ ಮನೆಯವ್ರು ಬೆಳಗ್ಗೆನೆ ಕಟ್ ಮಾಡಿಟ್ಟಿದ್ದಾರೆ.
Mummy, mummy, mummy. ಓಯ್ ಮಮ್ಮಿ.
ಮೂರು ಗಂಟೆ ಅಷ್ಟರಲ್ಲಿ ತಿಂಡಿ ಅಡುಗೆ ಎಲ್ಲ ರೆಡಿಯಾಗಿದೆ.
ಗುಡ್ ಪ್ರೀತಿ.
ಸೊ ಅಂದರೆ ಟೊಮೊಟೊ ಬಾತು, ಸೊ ಎಂತಕೋ ಕೊಬ್ಬರಿ ಬೇಕಿತ್ತು ಒಂದು ತುರ್ಕೊಡಿ ಅಂತ ಹೇಳಿದ್ದೀನಿ. ಸೊ ಕಾಯಿ ಎರೆದು ಕ್ಲೀನ್ ಮಾಡೋದಕ್ಕೆ ಮನೆಯವ್ರಿಗೆ ಕೊಟ್ಟಿದ್ದೀನಿ.
ಮಮ್ಮಿ, ಮಾಡ್ಬೇಕು.
ಹ್ಞೂ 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 ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ.
ಪ್ರೀತಿ.
Welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಇವತ್ತು ಗುರುವಾರದ ಬ್ಲಾಗ್ ಆಗಿರುತ್ತೆ, ಹಬ್ಬದ ಹಿಂದಿನ ದಿವಸದ ಬ್ಲಾಗ್. ಸೊ ಮನೆಯವ್ರಿಗೆ ತೆಂಗಿನಕಾಯಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ನೀಟ್ ಮಾಡೋದಕ್ಕೆ ಕೊಟ್ಟಿದ್ದೀನಿ. ಅಂದರೆ ಎರಡು ತೆಂಗಿನಕಾಯಿ ಬೇಕು, ಹೊಸ ತೆಂಗಿನಕಾಯಿ ಅಂದರೆ ಪೂಜಾ ರೂಮ್ಗೊಂದು ಬೇಕು, ಜೊತೆಗೆ ಅಮ್ಮನವ್ರ ಕಳಶಕ್ಕೊಂದು ಬೇಕು. ಇದಕ್ಕೆ ಅರಿಶಿನ ಹಚ್ಚಿ ಇಡೋ ಅಂಥದ್ದು. ಸೊ ಮುಂದೆ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಹಾ, ಅಯ್ಯೋ, ನಕ್ಕನ್ ಡಾಕ್ಟರ್ ನಕ್ಕನ್ ಡಾಕ್ಟರ್ ಆಗುವೆ.
ಅಯ್ಯೋ, ಬಿಂದಿ ಇಟ್ಕೊಂಡಿದೆ. ಗುರುವಾರ ಐದೂವರೆಯಿಂದ ಕೆಲಸ ಶುರು ಮಾಡಿದ್ದೀನಿ.
ರೈಟ್ ರೈಟ್ ಎಲ್ಲೋ.
ಅಡುಗೆ ಮನೆದೊಂದು ಸ್ವಲ್ಪ ತಿಂಡಿ ಅಡುಗೆ ಎಲ್ಲ ಮುಗಿಸ್ ಬಂದಿದ್ದೀನಿ. ಇವಾಗ ಮೇಲಿಂದ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ. ಸೊ ಐದೂವರೆಗೆ ನನ್ನ ಕೆಲಸ ಶುರುವಾಗಿರೋದು. ಇದು ಹಬ್ಬದ ಹಿಂದಿನ ದಿವಸದ ಬ್ಲಾಗ್ ಆಗಿರುತ್ತೆ. ಸೊ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಬೆಳಗ್ಗೆ ಬೇಗ ಬೇಗ ಎದ್ದು ಏಳು ಗಂಟೆ ಅಷ್ಟರಲ್ಲಿ ತಿಂಡಿ ಮಾಡಿ ಸಾಂಬಾರು ಮಾಡಿಟ್ಟು ಎಲ್ಲ ರೆಡಿ ಮಾಡಿ ಆಲ್ಮೋಸ್ಟು ಕಿಚನ್ನೆಲ್ಲ ಒಂದು ಸ್ವಲ್ಪ ಕ್ಲೀನಿಂಗ್ ಮುಗಿಸಿ ಬಂದಿರೋ ಅಂಥದ್ದು. ಇವಾಗ ಬಾಲ್ಕನಿಯಿಂದ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ತಲೆಯಲ್ಲಿ ಎಷ್ಟು ಕೆಲಸ ಓಡ್ತಾ ಇದೆ ಅಂತಂದರೆ, ಸೊ ನೆನೆಸ್ಕೊಂಡ್ರೇ ಭಯ ಆಗ್ತಾಯಿದೆ, ಅಷ್ಟು ಕೆಲಸ ಇದೆ. ಪಟ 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 ಅಂತ ಮುಗಿಸ್ಕೊಂಬರ್ಬೇಕು. ಸೊ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆ ಬಾಲ್ಕನಿಯಿಂದ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ಹಬ್ಬದ ಹಿಂದಿನ ದಿವಸದ ತಯಾರಿ ಹೇಗಿತ್ತು, ಸ್ಯಾರಿ ಡ್ರಾಪಿಂಗ್ ಎಲ್ಲ ಹೇಗೆ ಮಾಡಿದ್ದೀನಿ, ಸೊ ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದ್ದೀನಿ, ಪ್ರತಿಯೊಂದು ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಮುಂದಿನ ಒಂದು ಬ್ಲಾಗಲ್ಲಿ ಅಮ್ಮನವ್ರನ್ನ ಫುಲ್ಲಾಗಿ ಅಲಂಕಾರ ಹೇಗೆ ಮಾಡಿದೆ, ಪೂಜೆ ಹೇಗಾಯಿತು, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು, ಆ ಹಬ್ಬ ಅನ್ನೋದಕ್ಕಿಂತ ವರಮಹಾಲಕ್ಷ್ಮಿ ವ್ರತ ಹೇಗಾಯಿತು ಅಂತ ತೋರಿಸ್ತಾ ಇದ್ದೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಅದು ವ್ರತ ಒಂದು ಹೇಳಬೇಕು ಅಂತಂದರೆ ವರಮಹಾಲಕ್ಷ್ಮಿ ವ್ರತ ಅಂತಲೇ ಆಚರಣೆಯಲ್ಲಿರುವಂಥದ್ದು. ಸೊ ಅದನ್ನು ನಾವು ಬರ್ತಾ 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 ಅದನ್ನು ಹಬ್ಬ ಅಂತ ಮಾಡ್ಕೊಂಡಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಎಲ್ಲರೂ ಕರೆಯುವಂಥದ್ದು. ಸೊ ಬಹಳಷ್ಟು ಜನ ಮುಂದಿನ ವಾರ ಮಾಡ್ತಾ ಇದ್ದೀರಾ. ಸೊ ಒಳ್ಳೆಯದಾಗಲಿ, ಮಾಡಿ, ಏನೂ ತೊಂದರೆ ಇಲ್ಲ.
ಸೊ ನಾನು ಮದುವೆ ಆಗಿ ಇಷ್ಟು ದಿನದವರೆಗೂ ಸೊ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಿಟ್ಟರೆ ಇನ್ನು ಬೇರೆ ದಿವಸ ನಾನು ಮಾಡೇ ಇಲ್ಲ. ಸೊ ಈ ವರ್ಷ ಹೇಗಾಗುತ್ತೆ ಏನು ಅಂತ ಒಂದು ಕ್ಯೂರಿಯಾಸಿಟಿನೂ ಇದೆ, ಒಂದು ಆತಂಕನೂ ಇದೆ. ಸೊ ಯಾಕೆ ಅಂತಂದರೆ ಒಂದು ವ್ರತ ಅಂತ ಬಂದ ಮೇಲೆ ಅದು ಎಲ್ಲವನ್ನೂ ಕೂಡ ನಾವು ನೇಮವಾಗಿ ಮಾಡಬೇಕು. ಹೇಗೆ ಬೇಕು ಹಾಗೆ ಮಾಡಿದ್ರೆ ಖಂಡಿತ ಲಕ್ಷ್ಮಿ ಒಲಿಯೋದಿಲ್ಲ. ಸೊ ಎಲ್ಲ ಪೂಜೆನೂ ಕೂಡ ನಾವು ಶ್ರದ್ಧೆಯಿಂದ, ಭಕ್ತಿಯಿಂದ, ಮಡಿಯಿಂದ ಮಾಡಿದಾಗ ಖಂಡಿತ ಆ ಅಮ್ಮನವ್ರು ನಮಗೆ ಖಂಡಿತ ಒಲಿತಾರೆ. ಸೊ ಅದ್ರ ಬಗ್ಗೆ ನನಗೂ ಕೂಡ ಬಹಳಷ್ಟು ಆತಂಕ ಇದೆ. ಈ ಸಲ ಬೇರೆ ಥರನೇ ಪ್ಲ್ಯಾನ್ ಇದೆ. ಸೊ ಯಾವ ರೀತಿಯಾಗಿ ಕೂರಿಸ್ತೀನಿ ಅಮ್ಮನವ್ರನ್ನ, ಪೂಜೆ ಎಲ್ಲ ಹೇಗಾಗುತ್ತೆ ಅಂತ ಟೈಮ್ ಟೇಬಲ್ ಪ್ರಕಾರ ಎಲ್ಲ ಮಾಡ್ಕೊಂಡಿದ್ರಿಂದ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ಸೊ ನನಗೆ ಹಿಂದಿನ ದಿವಸ ಹೇಳಬೇಕು ಅಂದರೆ ಇಷ್ಟು ದಿವಸ ಚೆನ್ನಾಗೇ ಇದ್ದೆ, ಹಿಂದಿನ ದಿವಸದಿಂದ ನನಗೆ ನೆಗಡಿ ಸ್ಟಾರ್ಟ್ ಆಗಿಬಿಡ್ತು ಸ್ವಲ್ಪ ಯಾಕೋ. ಸುಜಿತ್ಗೆ ನೆಗಡಿ ಆಗಿತ್ತಾ, ಅದು ಬೇರೆ ಟೆನ್ಷನ್ನು. ಯಾಕೆ ಅಂತಂದರೆ ಈ ನೆಗಡಿ ಆಗಿ ಮೂಗು ಕಟ್ಟಿದ್ರೆ, ಗಂಟ್ಲು ಕಟ್ಟಿದ್ರೆ ನನಗೆ ಶ್ಲೋಕಗಳನ್ನ ಹೇಳೋದಕ್ಕಾಗಲ್ಲ, ಅದೊಂದು ಬೇಜಾರಾಗ್ಬಿಡುತ್ತೆ. ಸೊ ಇದೇನಪ್ಪ ಇಷ್ಟು ದಿನದಿಂದ ಇಲ್ದಿದ್ದು ಇವಾಗ ನೆಗಡಿ ಸ್ಟಾರ್ಟ್ ಆಗಿಬಿಡ್ತಲ್ಲ ಅಂತ. ಆದ್ರೂ ಒಂದು ಒಂದು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ತೊಗೊಂಡು, ನೆಗಡಿ ಟ್ಯಾಬ್ಲೆಟ್ ತೊಗೊಂಡು ಕೆಲಸಗಳನ್ನ ಶುರು ಮಾಡಿದೆ. ಗೊತ್ತಲ್ಲ ಸ್ನೇಹಿತರೆ, ಹಬ್ಬ ಅಂತ ಅಂದರೆ ಖಂಡಿತ ನನಗೆ ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ನಂದು ಏನು ಟೈಮ್ ಟೇಬಲ್ ಇರುತ್ತೆ ಅದನ್ನು ನಾನು ಮುಗಿಸ್ಬಿಡ್ಬೇಕು. ಸೊ ಹಾಗಾಗಿ ನೋಡಿ ಇವಾಗ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಅದಾದ ನಂತರ ಒಳಗಡೆ ಫಸ್ಟ್ ಫ್ಲೋರೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟೆಪ್ಸ್ ಎಲ್ಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಒಂದು ಏಳು ಮುಕ್ಕಾಲು ಅಷ್ಟರಲ್ಲಿ ಒರೆಸಿದ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇನ್ನು ಕೆಳಗಡೆ ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು, ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನೂ ಒಂದಷ್ಟು ಕೆಲಸಗಳೆಲ್ಲ ಬಾಕಿ ಇದೆ. ಸೊ ಗೊತ್ತಲ್ಲ ಹಬ್ಬ ಅಂತಂದರೆ ಹೆಣ್ಮಕ್ಳಿಗೆ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಯಾಕೆ ಹೆಣ್ಮಕ್ಳಿಗೆ ಇಷ್ಟೊಂದು ಕೆಲಸ ಅಂತಂದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಒಂದು, ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಇನ್ನೊಂದು. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ವಲ್ಪ ರಿಸ್ಕು ಎಲ್ರಿಗೂ ಹೆಣ್ಮಕ್ಳಿಗೆ. ಸೊ ಗೌರಿ ಗಣೇಶ ಹಬ್ಬದಲ್ಲಿ ಆಗಾಗೋದಿಲ್ಲ, ಸ್ವಲ್ಪ ಲೇಟಾಗಿ ಮಾಡಿಕೊಂಡ್ರು ನಡೆಯುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೇಕು ನೋಡಿ, ಹಾಗಾಗಿ ಸ್ವಲ್ಪ ಎಲ್ಲ ಹೆಣ್ಮಕ್ಳಿಗೂ ಗಡಿಬಿಡಿ. ಸೊ ನೋಡಿ ಮೇಲ್ಗಡೆ ಪೋರ್ಷನ್ ಎಲ್ಲ ಕ್ಲೀನ್ ಆಯಿತು. ಇವಾಗ ಕಾಂಪೌಂಡು ಕೂಡ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ. ಸೊ ಸಂಜೆ ಆಗಲ್ಲ ನನಗೆ, ಸ್ಯಾರಿ ಡ್ರಾಪಿಂಗ್ ಎಲ್ಲ ಎಷ್ಟೊತ್ತಿಗೆ ಮುಗಿಯುತ್ತೋ ಏನೋ ಗೊತ್ತಿಲ್ಲ. ಸೊ ಒಂದೇ ಸಲ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ, ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹಿಂದೆ ಕಾಂಪೌಂಡಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬರೋಣ ಅಂತ ಹೋಗಿದ್ದೀನಿ. ಸೊ ಇವಾಗ ಒಂದು ಟೈಮ್ ಎಂಟು ಗಂಟೆ. ಸುಜಿತ್ಗೆ ಹಾಲೆಲ್ಲ ಬಿಸಿ ಮಾಡಿಕೊಟ್ಟು ಎಲ್ಲ ಆಗಿದೆ. ಅವನಿಗೆ ತಿಂಡಿ ತಿನ್ನಿಸ್ಬೇಕಷ್ಟೆ. ಮೊಸರು ಬಜ್ಜಿ ಮನೆಯವ್ರಿಗೆ ಮಾಡೋಕ್ಕೆ ಹೇಳಿದ್ದೀನಿ ಇವತ್ತು, ಟೊಮೊಟೊ ಬಾತು. ಸೊ ಹಂಗಾಗಿ ನಾನು ಮಾಡಿ ತಿನ್ನಿಸ್ತೀನಿ, ನೀನು ಕೆಲಸಗಳು ಮುಗಿಸ್ಕೊಂತ ಹೇಳಿ ಅವ್ರು ಮಾಡ್ತಾ ಇದ್ದಾರೆ. ತೆಂಗಿನಕಾಯಿ ಎಲ್ಲ ಎರ್ಕೊಟ್ಟು ಇಟ್ಟಿದ್ದಾರೆ. ಸೊ ಸ್ನಾನ ಎಲ್ಲ ಆದಮೇಲೆ ಅದಕ್ಕೆ ಅರಿಶಿನ ಎಲ್ಲ ಹಚ್ಚಿ ರೆಡಿ ಮಾಡ್ಕೋಬೇಕು. ಸುಜಿತ್ ನೋಡಿ ಗೊತ್ತಲ್ಲ, ಅಮ್ಮನಿಂದನೇ ಬಾಲ ಯಾವಾಗಲೂ ಅಷ್ಟೇ ಕೀಟ್ಲೆ ಮಾಡೋದು. ಮತ್ತು ಒಂದಷ್ಟು ಹೆಲ್ಪ್ ಹೆಲ್ಪ್ ಕೂಡ ಮಾಡ್ತಾನೆ, ಒಂದಷ್ಟು ಕೀಟ್ಲೆಗಳು ಕೂಡ ಮಾಡ್ತಿರ್ತಾನೆ. ನಮ್ಮ ಪುಟಾಣಿ ಇರೋದ್ರಿಂದ ಒಂದು ಸ್ವಲ್ಪ ಬೇಜಾರು ಕಳೆಯುತ್ತೆ ನಮಗೆ.
ಹಲೋ ಸ್ನೇಹಿತರೆ, ಸ್ನಾನ ಎಲ್ಲ ಆಯಿತು, ಆವಾಗಲೇ ಆಯಿತು. ಎಲ್ಲ ಕ್ಲೀನಿಂಗ್ ಕೂಡ ಮುಗಿಸಿ ಕಿಚನ್ ಕೂಡ ಕ್ಲೀನ್ ಮಾಡಿ ಸ್ನಾನ ಕೂಡ ಮುಗಿಸಿ ತುಂಬ ಹೊತ್ತಾಯಿತು. ಇವಾಗ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಬಿಡೋಣ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ನಮ್ಮ ಗುಬ್ಬಿಲಂತೂ ಕಾಲಿಡೋಕ್ಕೆ ಜಾಗ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಸೊ ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೇನೆಲ್ಲ ಆಗುತ್ತೆ ಹಬ್ಬದ ಹಿಂದಿನ ದಿವಸದ ಬ್ಲಾಗ್. ಇವತ್ತು ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಸ್ಟವ್ ಗಿವ್ ಎಲ್ಲ ಇಡೀ ಮನೆ ಎಲ್ಲ ಫುಲ್ ಕ್ಲೀನಾಗಿ ಹೋಗ್ಬಿಟ್ಟಿದೆ. ಕಾಂಪೌಂಡ್ ಗೀಪೌಂಡ್ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಸೊ ಇವು ಕೂಡ ಸೋಫಾ ಕವರ್ಸ್ ಎಲ್ಲ ಬೇರೆ ಹಾಕಿ ಎಲ್ಲ ಆಯಿತು. ಪೂಜಾ ರೂಮ್ ಕೂಡ ರೆಡಿಯಾಗಿದೆ. ಇನ್ನು ನೋಡಿ ಅಲ್ಲಿ ಬಾಡಿ ಪಾರ್ಟ್ಸ್ ಅಂದರೆ ಈ ದೇವಿಗೆ ಅಪ್ಪರ್ ಬಾಡಿ ಪಾರ್ಟ್ಸ್ ಕೂಡ ರೆಡಿ ಮಾಡಿಟ್ಟೆ. ಸೊ ವಿಡಿಯೋ ತೊಗೊಳಕ್ಕಾಗಲಿಲ್ಲ, ಸಾರಿ. ಬನ್ನಿ ಇವಾಗ ಕಿಚನ್ ಕಡೆ ಹೋಗೋಣ. ಶಂಕರ್ ಪೋಳಿ ಮಾಡಿರೋದು ಆಯಿಲ್ ಇದೆ. ಬೇಗ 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 ಕೆಲಸಗಳನ್ನ ಮುಗಿಸ್ಬೇಕು. ಸೊ ನೋಡಿ,
ಪುಳಿಯೋಗರೆ ಗೊಜ್ಜು ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನೆನ್ನೆ ಚಕ್ಲಿ ಕರೆದಿದ್ದು ಆಯಿಲ್ ಇತ್ತು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅದನ್ನೇ ಹಾಕಿ ಪುಳಿಯೋಗರೆಗಲ್ವಾ ಕಲರ್ ಚೇಂಜ್ ಆಗಿದ್ರು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಈಗ ಪುಳಿಯೋಗರೆ ಮಾಡ್ಕೋತಾ ಇದ್ದೀನಿ. ಸೊ ಪುಳಿಯೋಗರೆ ಗೊಜ್ಜೆಲ್ಲ ಇವಾಗ ನೋಡಿದ್ರಲ್ಲ, ಸ್ನಾನ ಎಲ್ಲ ಮುಗಿಸಿದ್ದಾಯಿತು. ಪುಳಿಯೋಗರೆ ಗೊಜ್ಜೆಲ್ಲ ಈಗಲೇ ಮಾಡಿಟ್ಕೊಂಡ್ಬಿಡ್ತೀನಿ, ನಾಳೆ ಖಂಡಿತ ಆಗಲ್ಲ. ಹೇಗೂ ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ. ಮೂರು ದಿವಸದಿಂದ ಒಂದೇ ಸಮ ತಲೆಗೆ ಸ್ನಾನ ಮಾಡ್ತಾ ಇದ್ದೀನಿ. ಯಾಕೆಂದರೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಬೇಕು, ಮತ್ತು ಪೂಜಾ ರೂಮ್ ಕ್ಲೀನ್ ಮಾಡಬೇಕು, ಈ ಥರದ್ದೆಲ್ಲ ಇರುತ್ತೆ ನೋಡಿ. ಪುಣ್ಯಕ್ಕೆ ಏನು ಅಂತಂದರೆ ನಿನ್ನೆನೇ ಎಲ್ಲ ಪೂಜಾ ರೂಮ್ ಕ್ಲೀನ್ ಆಗಿದೆ, ನೋಡಿದ್ದೀರಾ ಬ್ಲಾಗಲ್ಲಿ. ಸೊ ಇವಾಗ ಏನಿದ್ರು ಪೂಜಾ ಪಾತ್ರೆಗಳನ್ನ ತೊಳ್ಕೊಬೇಕು. ಸೊ ಅದೆಲ್ಲ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಏಕೆಂದರೆ ಪಟ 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 ಅಂತ ಟೈಮ್ ಟೇಬಲ್ ಹಾಕೊಂಡು ಕೆಲಸ ಮುಗಿಸ್ತಾ ಇದ್ದೀನಿ. ಕೆಲವೊಂದನ್ನು ವೀಡಿಯೋ ತೊಗೊಳೋದಕ್ಕಾಗಿಲ್ಲ ನನಗೆ. ಪೂಜಾ ರೂಮ್ ಕ್ಲೀನ್ ಮಾಡೋದು ಮಾತ್ರ ತೊಗೊಂಡಿದ್ದೀನಿ, ದೇವ್ರ ಪಾತ್ರೆ ಎಲ್ಲ ತೊಳೆಯೋದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅದನ್ನೆಲ್ಲ ತೋರಿಸ್ತಾನೆ ಇರ್ತೀನಿ, ಹಾಗಾಗಿ ಅದೇನು ವೀಡಿಯೋಸು ನಾನು ಮಾಡ್ಕೊಳ್ಳಿಲ್ಲ. ಇವಾಗ ಪುಳಿಯೋಗರೆ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಸೊ ಎಣ್ಣೆ ಬಿಸಿಯಾದ ನಂತರ ಕಡಲೆ ಬೀಜ ಕರೆದು ಇಟ್ಕೊಂಡ್ಬಿಟ್ಟೆ. ಇವಾಗ ಸಾಸಿವೆ ಸಾಸಿವೆ ಆದಮೇಲೆ ಕಡಲೆಬೇಳೆ, ಒಣಮೆಣಸಿನ್ಕಾಯಿ ಜೊತೆಗೆ ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಪೌಡ್ರು ಆಲ್ರೆಡಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಅಂಗಡಿ ಪೌಡ್ರಲ್ಲ, ನಾನು ಮನೇಲೇ ಮಾಡ್ಕೊಳ್ಳೋ ಅಂಥದ್ದು. ಸೊ ಅಂಗಡಿಗಿಂತ ನನ್ನ ಮಕ್ಕಳು, ನಮ್ಮ ಮನೆಯವ್ರಿಗೆ ನನಗೆ ವಾಂಗಿಬಾತ್ ಆಗಲಿ, ಬಿಸಿಬೇಳೆಬಾತ್ ಆಗಲಿ, ಅಥವಾ ಪುಳಿಯೋಗರೆ ಪುಡಿ, ಚಿತ್ರಾನ್ನದ ಪುಡಿ, ಇದೆಲ್ಲ ನಾನು ಮನೇಲಿ ಮಾಡಿ ಮಾಡಿದ್ರೇ ಇಷ್ಟಪಡ್ತಾರೆ. ಸೊ ಹೊರಗಡೆಯಿಂದ ತಂದು ಮಾಡಿದ್ರೆ ಇಷ್ಟಪಡಲ್ಲ. ಹಾಗಾಗಿ ನಾನು ಹೊರಗಡೆಯಿಂದ ತಂದು ಪುಳಿಯೋಗರೆನ ಕಡಿಮೆ, ತುಂಬ ರೇರ್ ಮಾಡೋವಂಥದ್ದು, ತುಂಬ ಅರ್ಜೆಂಟ್ ಇದ್ದರೆ ಅಷ್ಟೇ. ಸೊ ಇವಾಗ ನೋಡಿ ಕರಿಬೇವು ಹಾಕ್ಕೊಂಡೆ, ಸ್ವಲ್ಪ ಹಿಂಗನ್ನು ಹಾಕ್ಕೊಂಡೆ. ಇದಾದ ನಂತರ ಆಲ್ರೆಡಿ ಬಿಸಿನೀರಲ್ಲಿ ಒಂದು ಸಲ ಒಂದೆರಡು ಸಲ ವಾಶ್ ಮಾಡಿ ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡ್ಬಿಟ್ಟಿರ್ತೀನಿ. ಸೊ ನಾನು ಏನಾದರೂ ಮಾಡಬೇಕಾದ್ರೆ ಮುಂಚೆನೇ ನನ್ನ ಪ್ರಿಪ್ರೇಷನ್ ಹೇಗಿರುತ್ತೆ ಅಂದರೆ ಯಾವುದನ್ನು ನಾನು ಮರೆಯಲ್ಲ, ಎಲ್ಲನೂ ಕೂಡ ನೀಟಾಗಿ ನೋಡಿ ಬೆಳಗ್ಗೆನೇ ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ನೋಡಿ ಚೆನ್ನಾಗಿ ಹುಣಸೆ ಹಣ್ಣನ್ನು ನೆನ್ ಬಿಸಿನೀರಲ್ಲಿ ನೆನೆಸಿದ್ರೆ ಹುಳಿ ಚೆನ್ನಾಗಿ ಬಿಡುತ್ತೆ.
ಹಾಗಾಗಿ ಸೊ ಚೆನ್ನಾಗಿ ಕಿವುಚ್ಕೊಂಡು ಹುಳಿ ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟನ್ನು ಉಪ್ಪು ಹಾಕ್ಕೋತೀನಿ. ಸ್ವಲ್ಪ ಕುದಿಬೇಕು, ಹುಣಸೆ ಹುಳಿ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋತೀನಿ. ಬೆಲ್ಲನ ಈಗಲೇ ಹಾಕೋದಿಲ್ಲ, ಬೆಲ್ಲ ಈಗಲೇ ಈಗಲೇ ಹಾಕ್ಬಿಟ್ರೆ ಕುದ್ದು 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 ಪಾಕ ಥರ ಆಗಿಬಿಡುತ್ತೆ. ಸೊ ಒಂದು ಸ್ವಲ್ಪ ಚೆನ್ನಾಗಿ ಕುದ್ದು ಆದಮೇಲೆ ಬೆಲ್ಲ ಹಾಕ್ಕೊಬೇಕು. ಪುಳಿಯೋಗರೆಗೆ ಯಾವತ್ತೂ ಅಷ್ಟೇ ಹುಣಸ್ ಹುಣಸೆ ಹಣ್ಣು ಹುಳಿ, ಅದಕ್ಕೆ ಬೆಲ್ಲ ಏನಿರುತ್ತೆ ಅದನ್ನು ಜಾಸ್ತಿ ಹಾಕ್ಕೊಬೇಕು. ಬೆಲ್ಲ ಜಾಸ್ತಿ ಹಾಕಿದ್ರೆ ಆ ಪುಳಿಯೋಗರೆ ಟೇಸ್ಟು ಸೂಪರಾಗಿರುತ್ತೆ. ಸೊ ಕೆಲವರು ಬೆಲ್ಲ ಕಡಿಮೆ ಹಾಕ್ಬಿಡ್ತಾರೆ, ಸ್ವಲ್ಪ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಹಂಗೆ ಮಾಡಬಾರ್ದು, ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕಿದ್ರೆ ಹುಳಿ ಮತ್ತು ಸಿಹಿ ಎಲ್ಲನೂ ಕೂಡ ಉಪ್ಪು ಇದೆಲ್ಲ ಕರೆಕ್ಟಾಗಿದ್ದರೆ ಪುಳಿಯೋಗರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಉಣ್ ಹುಣ್ಸೆಹಣ್ಣು ಚೆನ್ನಾಗಿ ಕುದೀತಾ ಇದೆ, ಬೆಲ್ಲ ಕೂಡ ಹಾಕೋತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ. ಇದೆಲ್ಲ ಬೆಲ್ಲ ಎಲ್ಲ ಕರಗಿದ ಮೇಲೆ ಆಲ್ರೆಡಿ ನಾನು ಪೌಡರ್ನ ಮಾಡಿಟ್ಕೊಂಡಿದ್ದೀನಿ. ಸೊ ಮುಂಚೆ ಎಲ್ಲ ಹೇಗೆ ಅಂದರೆ ಸ್ನೇಹಿತರೆ, ನಾನು ಪೌಡರ್ನ ಮಾಡಿಟ್ಕೊತಿರಲಿಲ್ಲ, ಜಸ್ಟ್ ಆವಾಗ ಎಲ್ಲ ಫ್ರೈ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಜಸ್ಟ್ ರೆಡಿ ಮಾಡಿಕೊಂಡು ನಾನು ಆವಾಗ ಪುಳಿಯೋಗರೆನ ಮಾಡ್ತಾಯಿದ್ದೆ.
ಆವಾಗ
ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಆವಾಗ ಮಾಡಿಕೊಂಡು ಪೌಡ್ರನ್ನ ಮಾಡಿದ್ರೆ. ಯಾಕೆಂದರೆ ಈ ಮಾಡಿಟ್ಬಿಟ್ರೆ ಅದ್ರ ಟೇಸ್ಟ್ ಇರಲ್ಲ ಅಷ್ಟೊಂದು. ಸೊ ನಾನು ನೋಡಿ ಇವಾಗ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಜಸ್ಟ್ ಮಾಡಿ ಮಾಡಂತ ಮಾಡಿದಂಥ ಪುಡಿ ಏನು ಟೇಸ್ಟ್ ಕೊಡುತ್ತೆ ಪುಳಿಯೋಗರೆ, ಆ ಟೇಸ್ಟ್ ಬರಲ್ಲ. ಸೊ ಇವಾಗ ನೋಡಿ ನಮ್ಮನೇಲಂತೂ ನಮ್ಮ ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ರಿಗೂ ತುಂಬ ಇಷ್ಟ ನಾನು ಮಾಡೋಂಥ ಪುಳಿಯೋಗರೆ. ಸಖತ್ ಇಷ್ಟಪಡ್ತಾರೆ, ಅದೇನು ಅಂತ ಗೊತ್ತಿಲ್ಲ. ಕೆಲವೊಂದು ಐಟಮ್ಸ್ ಅಂತೂ ಸಖತ್ ಇಷ್ಟಪಡ್ತಾರೆ. ಅಮ್ಮ ಅಂತೂ ಕೆಲವೊಂದು ಏನಂತಾರೆ ಹಬ್ಬಗಳಿಗೆ ಮಾಡಿಸ್ಕೊಂಡು ತೊಗೊಂಡೋಗ್ಬಿಡ್ತಾರೆ. ಅಂದರೆ ಈಗ ಅಮ್ಮರೂರಲ್ಲಿ ಏನಾದರೂ ನಾಗರಬ್ಬ ಅಥವಾ ಏನಾದರೂ ದೊಡ್ಡ ದೊಡ್ಡ ಜಾತ್ರೆಗಳು ಈ ಥರದ್ದೆಲ್ಲ ಬಂದಾಗ ಬೆಳಗ್ಗೆ ಹೊತ್ತು ತಿಂಡಿ ಮಾಡೋಕ್ಕಾಗಲ್ಲ, ನೆಂಟರು ಜಾಸ್ತಿ ಇರ್ತಾರೆ ಅಂತ ಹೇಳ್ಬಿಟ್ಟು ಗೊಜ್ಜು ಮಾಡಿಕೊಡು ಸ್ವಲ್ಪ ಅಂತ ಮಾಡಿಸ್ಕೊಂಡು ತೊಗೊಂಡೋಗ್ಬಿಡ್ತಾರೆ. ಸೊ ಈಸಿ ಆಗುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ನಮ್ಮ ತಂದೆಗಂತೂ ಪುಳಿಯೋಗರೆ ಅಂದರೆ ಸಾಕು, ಅವ್ರಿಗೆ ಬಾಯಲ್ಲಿ ನೀರು ಬರ್ತಿರುತ್ತೆ, ಅಷ್ಟು ಇಷ್ಟ. ಸೊ ಅಮ್ಮಂಗೆ ಏನಾದರೂ ಒಂದು ವೇರಿಯೇಷನ್ ಮಾಡಿಬಿಡ್ತಾರೆ, ಅಂದರೆ ಹುಳಿ ಜಾಸ್ತಿ ಮಾಡೋದು ಈ ಥರ ಮಾಡ್ಕೊಂಬಿಡ್ತಾರೆ. ಹಂಗಾಗಿ ನಾನು ಮಾಡಿದ್ದೆ ಇಷ್ಟಪಡ್ತಾರೆ ನಮ್ಮ ತಂದೆ. ಸೊ ಇವಾಗ ಹುಳಿ ಎಲ್ಲ ಚೆನ್ನಾಗಿ ಕುದ್ದಿದ್ದಾಯಿತು. ಅದಕ್ಕೆ ಹುಳಿಗೆ ಎಷ್ಟು ಬೇಕಷ್ಟು ಪೌಡರ್ನ ಹಾಕ್ಕೊಂಡೆ, ಒಂದು ಐದಾರು ಸ್ಪೂನಷ್ಟು ಹಾಕ್ಕೊಂಡೆ. ಅದು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಕುದ್ದಿದ್ದಾಯಿತು. ಇವಾಗ ಆಲ್ರೆಡಿ ಮೊದಲೇ ನಾನು ಕೊಬ್ಬರಿ ಸ್ವಲ್ಪ ಎಳ್ಳು ಎರಡನ್ನೂ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಬಿಸಿ ಮಾಡಿಕೊಂಡಿದ್ದೆ. ಬಿಸಿ ಮಾಡಿ ತಣ್ಣಗಾದ್ಮೇಲೆ ಸ್ವಲ್ಪ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಈ ಹುಳಿಗೆ ಈ ಪೌಡ್ರನ್ನ ಹಾಕಿದಾಗ ಎಷ್ಟು ಪರಿಮಳ ಬರ್ತಾ ಇರುತ್ತೆ ಅಂತಂದರೆ ಇಡೀ ಊರಿಗೆ ಆಗೋಗ್ಬಿಡುತ್ತೆ, ಅಷ್ಟು ಘಮ್ ಅಂತ ಇರುತ್ತೆ. ಯಾರ ಮನೇಲೂ ಪುಳಿಯೋಗರೆ ಮಾಡ್ತಾ ಇದ್ದಾರೆ ಅಂತ ಘಮ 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 ಅಂತ ಅಷ್ಟು ಘಮ್ ಅಂತ ಇರುತ್ತೆ. ಸೊ ನಮ್ಮ ಅತ್ತೆ ಮಾಡಬೇಕಾದ್ರೂ ಹಾಗೇನೆ, ಅತ್ತೆ ಮಾಡ್ತಾ ಇದ್ದಾರೆ ಪುಳಿಯೋಗರೆ ಗೊಜ್ಜು ಅಂತ ನಮ್ಮ ಪಕ್ಕದ ಮನೆಗೆ ಗೊತ್ತಾಗ್ಬಿಡ್ತಿತ್ತು. ಎಷ್ಟು ಘಮ್ ಅಂತ ಅಂತ ಇತ್ತು ಅಂದರೆ ತುಂಬ ಚೆನ್ನಾಗಿರೋದು ಅಡುಗೆ ಅವ್ರು ಮಾಡೋದು. ಸೊ ನೋಡಿ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಇವಾಗ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕಿ ಎತ್ತಿಡಬೇಕು.
ಎಲ್ಲ ರೆಡಿ ಆದವು. ಸೊ ಇವಾಗೆಲ್ಲ ಜೋಡಿಸ್ಬೇಕಿದನ್ನು, ದೇವ್ರ ಪಾತ್ರೆಗಳು, ದೀಪಾಲೆ ಕಂಬಗಳು ಇದೆಲ್ಲ ನೋಡಿ ನೆನ್ನೆನೆ ಎಲ್ಲ ರೆಡಿ ಮಾಡಿಬಿಟ್ಟಿದೆ.
ಸೊ ಇವಾಗ ಎಲ್ಲ ಜೋಡಿಸಿ ಒಂದಿಷ್ಟು ಅಲಂಕಾರನ ಮಾಡಿ ಬಿಡಬೇಕು. ಸೊಂಟ ಅಂತೂ ಸಖತ್ ನೋವ್ತಾ ಇದೆ ನಿಂತು ನಿಂತು ನಿಂತು. ಸೊ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಒಂದು ಕಡೆ ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹ್ಞೂ ಇವಾಗ ರೆಡಿ ಮಾಡಬೇಕು ಪೂಜಾ ರೂಮೆಲ್ಲ.
ಎಲ್ಲೋದ್ರೂ ಕೆಲಸ, ಕಿಚನಲ್ಲೂ ಕೆಲಸ, ಪೂಜಾ ರೂಮಲ್ಲಿ ಕೆಲಸ, ಬೇಡಪ್ಪ ಎಷ್ಟು ಕೆಲಸ ಬೆಳಗ್ಗೆಯಿಂದ ಅಂದರೆ ಒಂದು ಸೆಕೆಂಡ್ ಕೂತಿಲ್ಲ, ಊಟನೂ ತಿಂದಿಲ್ಲ. ಸೊ ಮಧ್ಯಾಹ್ನ ನಾನು ಯಾಕೆ ಯಾಕೆಂದರೆ ಈಗ ಅಮ್ಮನವ್ರಿಗೆ ರೆಡಿ ಮಾಡಬೇಕು, ನಾನು ಊಟ ಮಾಡಿದ್ರೆ ಮತ್ತೆ ಸ್ನಾನ ಮಾಡಬೇಕು, ಅದಕ್ಕೋಸ್ಕರ ಊಟನೇ ಮಾಡಿಲ್ಲ. ನಾನು ಊಟ ಮಾಡಿದಾಗ ಟೈಮ್ ಎಷ್ಟು ಗೊತ್ತಾ ಸ್ನೇಹಿತರೆ? ರಾತ್ರಿ ಹತ್ತುವರೆ. ಬೆಳಗ್ಗೆ ತಿಂಡಿ ತಿಂದು ಸ್ನಾನ ಮಾಡಿರೋದು, ರಾತ್ರಿ ಹತ್ತುವರೆಗೆ ಊಟ ಮಾಡಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಅಮ್ಮನವ್ರನ್ನ ರೆಡಿ ಮಾಡಿ ಎಲ್ಲ ಮಾಡಿ. ಸೊ ಇವಾಗ ಮತ್ತೆ ಇನ್ನೊಂದು ಸಲ ಕೈಕಾಲು ಮುಖ ತೊಳ್ಕೊಂಡು ಬೆಳಗ್ಗೆಯಿಂದ ಮಾಡ್ತಾನೇ ಇದ್ದೀನಿ. ಸಿಕ್ಕಾಪಟ್ಟೆ ಒಂಥರ ಟೆನ್ಷನ್ಗೂ ಏನೋ ಸೆಕೆ ಅಂತ ಅನ್ನಿಸ್ತಾ ಇತ್ತು. ಸೊ ಮತ್ತೆ ಇನ್ನೊಂದು ಸಲ ಕೈಕಾಲು ಮುಖ ತೊಳೆದು ಇವಾಗ ನೋಡಿ, ಪೂಜಾ ರೂಮಲ್ಲಿ ಆಲ್ರೆಡಿ ನೀವು ನೋಡಿದ್ದೀರಾ, ನಾನು ಡೈಲಿ ಪೂಜೆಗೆ ನಿತ್ಯ ಪೂಜೆಗೆ ಅಂತ ಲಕ್ಷ್ಮೀ ಮುಖವಾಡನ ಅಥವಾ ಲಕ್ಷ್ಮೀ ಮುಖ ಕಮಲನ ಇಟ್ಕೊಂಡಿದ್ದೀವಲ್ವ, ಅದಕ್ಕೂ ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ. ಮೇಯ್ನಾಗಿ ನಾನು ರೆಡಿ ಮಾಡೋದು ಈ ಪೂಜಾ ರೂಮಲ್ಲಿ ಏನು ಇಟ್ಟಿದ್ದೀನಿ ಕಳಶ, ಸೊ ಅದನ್ನು ಅದನ್ನೇ ತುಂಬ ಆರಾಧಿಸೋದು ನಾನು. ಸೊ ಹಂಗಾಗಿ ಅದನ್ನು ಕೂಡ ಕಣ್ಣು ಇದನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡೆರಡು ಕಡೆ ರೆಡಿ ಮಾಡಬೇಕು ಅಮ್ಮನವ್ರನ್ನ, ಏಕೆಂದರೆ ನಾನು ಈಗೇನು ಲಕ್ಷ್ಮಿನ ಕೂರಿಸ್ತೀನಿ ಸ್ಯಾರಿ ಉಡಿಸ್ಬಿಟ್ಟು ಅದ್ರ ಕೆಳಗಡೆ ಏನು ನಾನು ಕಳಶನ ಇಡಲ್ಲ. ಸೊ ನಾನು ಪೂಜಾ ರೂಮಲ್ಲಿ ಏನು ಇಟ್ಟಿರ್ತೀನಿ ಅದೇ. ಸೊ ಫೈನಲಾಗಿ ನೆಕ್ಸ್ಟ್ ಬ್ಲಾಗಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಮ್ಮನವ್ರ ಅಲಂಕಾರ, ಪೂ ಪೂಜಾ ರೂಮದೊಂದು ಡೆಕೋರೇಷನ್ನು. ನನಗೆ ಹೆಂಗೆ ಅನ್ನಿಸ್ತಾ ಇರುತ್ತೆ ಅಂದರೆ, ನನಗೆ ನಾನು ಮುಂಚೆನೇ ಹೇಳಿದ್ದೀನಿ, ನಮ್ಮ ಮನೇಲಿ ನನಗೆ ತುಂಬ ಫೇವ್ರೇಟ್ ಆದ ಜಾಗ ಅಂದರೆ ನನಗದು ಪೂಜಾ ರೂಮು. ಎಷ್ಟು ಚಂದವಾಗಿ ಕಾಣಿಸ್ತಾ ಇತ್ತು ಅಂತಂದರೆ, ನಾನು ಪೂಜಾ ರೂಮಲ್ಲಿ ಕೂತ್ಬಿಟ್ರೆ ನಿಜ ನನಗೆ ದೇವ್ರ ಸ್ಮರಣೆ ಮಾಡ್ತಾ ಕೂತ್ಬಿಟ್ರೆ ನಾನು ಎದ್ದು ಬರೋದೇ ಲೇಟು. ಸೊ ಹೆಂಗೆ ಅಂದರೆ ನನಗೆ ಹೇಳ್ತಾರೆ ಜಾಸ್ತಿ ದೊಡ್ಡವರು ಪೂಜಾ ರೂಮಲ್ಲಿ ಜಾಸ್ತಿ ಕೂರ್ ಕೂರಬಾರ್ದು ಅಂತ.
ನೋಡಿ, ಇದೆಲ್ಲ ಐಟಮ್ಸು ಮೀಶೋಯಿಂದ ತರಿಸಿದ್ವಿ.
ಸೊ ಹಾಗಾಗಿ ನನಗೊಂಥರ ಅದೇನೋ ಗೊತ್ತಿಲ್ಲ ನನಗೆ ಯಾಕಷ್ಟು ಪೂಜೆ ರೂಮಲ್ಲಿ ಕೂತ್ಕೋತೀನಿ ಅಂತ.
ಸೊ ನಾನು ನಮ್ಮ ಮನೆಯವರು ಸೇರಿಕೊಂಡು ಈ ಸಿಂಪಲ್ ಡೆಕೋರೇಷನ್ನ ಹೇಗೆ ಮಾಡಿದ್ದೀವಿ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಹಾಗೆ ನಂಗೆ ತುಂಬ ಇಷ್ಟ.
ನಿಮಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ.
ಅಮ್ಮನವ್ರ ಮುಖ ಎಲ್ಲ ರೆಡಿ ಮಾಡಿದೆ, ಪೂಜಾ ರೂಮ್ಗೆ ಇಡೋವಂಥದ್ದು. ಇಲ್ಲಿ ಕೂರಿಸೋವಂಥದ್ದನ್ನು ನಾನು ಆಲ್ರೆಡಿ ನೆನ್ನೆನೇ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ. ಈ ಸಲ ಯಾವುದೇ ಕಲರಿಂಗ್ ಮಾಡಿಲ್ಲ ಫೇಸ್ಗೆ, ಬೆಳ್ಳಿ ಮುಖವಾಡನೇ ಇಡ್ ಇಡ್ತಾ ಇದ್ದೀನಿ. ನಮ್ಮ ಮನೇಲಿರುವಂಥ ಬೆಳ್ಳಿ ಮುಖವಾಡನೇ ರೆಡಿ ಮಾಡಿ ನಾನೇ ಇಡ್ತಾ ಇರೋವಂಥದ್ದು. ಇವಾಗ ನೋಡಿ, ಇದನ್ನು ಮೀಶೋಯಿಂದ ತರಿಸಿದ್ದಂಥದ್ದು. ಅಂದರೆ ಈ ಮ್ಯಾಟ್ ಏನಿದೆ ಗ್ರೀನ್ ಕಲರು, ಅದನ್ನು ನಾನು ತರಿಸಿದ್ದೆ. ಈಗ ಮೂರು ದಿವ್ಸಕ್ಕೆ ಮುಂಚೆನೇ ಈ ಮ್ಯಾಟೆಲ್ಲ ಒಂದು ಕ್ಲಾತ್ಗೆ ಹೊಲಿದು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಸೊ ನೋಡಿ, ಫೈನಲಾಗಿ ಹಿಂದೆ ಬ್ಯಾಕ್ಗ್ರೌಂಡ್ ಡಿಸೈನ್ ಹೇಗೆ ಬಂದಿದೆ ಅಂತ. ಸೊ ಅದು ಕೂಡ ಪಟ ಪಟ ಅಂತ ರೆಡಿ ಮಾಡ್ಕೊಂಡ್ವಿ. ಇವಾಗ ಒಂದು ಬಾಕ್ಸ್ನ ಇಟ್ಟು, ಅಂದರೆ ಇದು ನನ್ನ ಅಮ್ಮನವ್ರಿಗೆ ಅಂತಲೇ ನಾನು ನಮ್ಮ ಮನೆಯವರು ಸೇರಿ ಒಂದು ಬಾಕ್ಸ್ನ ರೆಡಿ ಮಾಡಿದ್ವಿ ಬಹಳ ವರ್ಷದ ಹಿಂದೆನೇ, ಅದು ಬ್ಲಾಗಲ್ಲಿದೆ ನೋಡಿ. ಅದ್ರ ಮೇಲೆ ಒಂದು ಮೊಣೆ ಇಟ್ಟು ಒಂದು ಪಾತ್ರೆನ ಇಟ್ಟು ಅದಕ್ಕೆ ಅಕ್ಕಿನ ತುಂಬಿಸಿ ಇದಕ್ಕೆ ಈ ಸಲ ನಾನು ಸ್ಯಾರಿ ಡ್ರಾಪಿಂಗ್ನ ಮಾಡ್ತಾ ಇರೋದು. ಇದ್ರ ಮೇಲೆ ಒಂದು ಬಿಂದಿಗೆ ಕೂಡ ಇಡ್ತೀನಿ ನಾನು. ನೋಡಿ, ಕಾಲುಗಳನ್ನ ಆಲ್ರೆಡಿ ಸ್ವಲ್ಪ ಬ್ಲೌಸ್ ಪೀಸ್ನ ಸುತ್ತಿ ಸ್ವಲ್ಪ ದಪ್ಪ ಬರಬೇಕಲ್ಲ ಕಾಲುಗಳು, ಬ್ಲೌಸ್ ಪೀಸ್ನ ಸುತ್ತಿ ಒಂದು ಮೂರು ದಿವಸ ಮುಂಚೆನೇ ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಮುಂದಿದಾಯ್ತು.
ಸೊ ಫುಲ್ಲಾಗಿ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ವೀಡಿಯೋನ ನಾನು ಟ್ರೈಪ್ಯಾಡ್ಗೆ ಹಾಕಿ ಇಟ್ಟಿದ್ದೀನಿ. ಸೊ ಮಧ್ಯ ಮಧ್ಯದಲ್ಲಿ ಫೋನ್ ಬರ್ತಾ ಇರುತ್ತೆ, ಅಮ್ಮ ಯಾವಾಗ ಫೋನ್ ಮಾಡಿದ್ದಾರೆ ಅದು ವೀಡಿಯೋ ಅಲ್ಲೇ ಬ್ರೇಕ್ ಆಗಿದೆ. ಸೊ ಮುಂದಕ್ಕೆ ನಾನು ನೋಡಿಕೊಂಡೇ ಇಲ್ಲ, ವೀಡಿಯೋ ರೆಕಾರ್ಡೇ ಆಗಿಲ್ಲ. ಎಷ್ಟು ಸಾರಿ ಅಂತ ಚೆಕ್ ಮಾಡಲಿ, ಯಾಕೆಂದರೆ ಫೋನ್ಗಳು ಬರ್ತಾನೆ ಇರುತ್ತೆ. ನನಗಂತೂ ಸ್ನೇಹಿತರದು, ಅಣ್ಣಂದು, ಅಮ್ಮಂದು, ಅಪ್ಪಂದು, ತಂಗಿದು ಹಿಂಗೆ ಬರ್ತಾನೆ ಇರುತ್ತೆ ಫೋನು. ಸೊ ಎಷ್ಟು ಸಲ ಹೋಗಿ ನನಗೆ ಅಷ್ಟು ಪೇಷನ್ಸೇ ಇಲ್ಲ ಫೋನು ಆನ್ ಮಾಡೋಷ್ಟು ಅಥವಾ ರೆಕಾರ್ಡ್ ಮಾಡೋವಷ್ಟು. ಸೊ ಎಷ್ಟಾಗಿದೆ ಅಷ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಅಪ್ಪರ್ ಪಾರ್ಟು ಬಾಡಿದು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ ಅಮ್ಮನವ್ರದ್ದು. ಸೊ ಸ್ಯಾರಿ ಡ್ರಾಪಿಂಗ್ ಹೇಗೆ ಮಾಡ್ತಾ ಇದ್ದೀನಿ ಅಂತ ನೋಡಿ, ಒಂದು ಮಣೆ ಇಟ್ಟಿದ್ದೀನಿ. ಈ ಥರ ಪಾತ್ರೆಗೆ ಇವಾಗೆಲ್ಲ ಟ್ರೆಂಡು ಇನ್ಸ್ಟಾಗ್ರಾಮಲ್ಲೆಲ್ಲ ಅಥವಾ ಯೂಟ್ಯೂಬ್ಗಳಲ್ಲೆಲ್ಲ ತೋರಿಸ್ತಾ ಇದ್ರು. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಈ ಥರ ಅಂತ ಹೇಳ್ಬಿಟ್ಟು ಒಂದು ಮಣೆ ಮೇಲೆ ಪಾತ್ರನ ಇಟ್ಕೊಂಡು ಆಮೇಲೆ ನಾನು ಇದು ಬೇಕಿದ್ರೆ ಕೆಳಗಡೆ ನೀವು ಅಕ್ಕಿ ಹಾಕೋಬೋದು, ಇಲ್ಲಾಂದರೆ ಜರ್ಗಾಡುತ್ತೆ ಅಂತ ತೊಂದರೆ ಇಲ್ಲ. ಇಲ್ಲಿ ಬಾಳೆ ಎಲೆ ಹಾಕ್ಕೊಂಡು ಅಕ್ಕಿ ಹಾಕ್ಕೋಬೋದು, ಅಥವಾ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಇಡ್ಬೋದು, ಅಥವಾ ಹಾಗೆ ಕೂಡ ಇಡ್ಬೋದು. ಯಾಕೆಂದರೆ ಇದು ಮಡಿ ಮಣೆನೇ, ಯಾಕೆಂದರೆ ಇದು ದೇವರಿಗೆ ಅಂತಲೇ ತಂದಿಟ್ಟಿರೋ ಅಂಥದ್ದು, ನಾವು ಇದನ್ನು ಯಾವುದಕ್ಕೂ ಬಳಸೋದಿಲ್ಲ. ಸೊ ನೋಡಿ, ಸ್ಯಾರಿ ಡ್ರಾಪಿಂಗ್ ಮಾಡ್ತಾ ಇದ್ದೀನಿ. ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಹಾಕಿದ್ದೀನಿ. ಸೊ ಅದು ಯಾಕೋ ಸ್ವಲ್ಪ ನನಗೆ ಸರಿ ಹೋಗಲಿಲ್ಲ ಅಂತ ಮತ್ತೆ ಸ್ಯಾರಿದು ನಾನು ಬ್ಲೌಸ್ ಪೀಸ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹಿಂದಿನ ದಿವಸನೇ ನಾನು ಸ್ಯಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬುಧವಾರನೇ ಸ್ಯಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಕಲ್ಲೂರಿನಲ್ಲಿ ಕೌಶಿಕ್ ಸಿಲ್ಕಲ್ಲಿ ತೊಗೊಂಬಂಥ ಸ್ಯಾರಿ ತೊಗೊಂಬಂದಂಥ ಸ್ಯಾರಿ. ಸ್ಯಾರಿ ರೇಟ್ ಬಂದು ಒಂಬತ್ತು ಸಾವಿರದ ಆರುನೂರು ರೂಪಾಯಿ. ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಕ್ವಾಲಿಟಿ ಅಂತೂ ಸ್ಯಾರಿ. ಸಂಜೆ ನಾನು ವೇರ್ ಮಾಡೋ ಅಂಥದ್ದನ್ನು ಕೂಡ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ಯಾರಿ ಡ್ರಾಪಿಂಗ್ ಅಂತ. ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ತುಂಬ ಈಸಿಯಾಗಿ ನಾನು ಸ್ಯಾರಿ ಡ್ರಾಪಿಂಗ್ ಮಾಡ್ಕೊಂಡೆ.
ನೋಡಿ, ಫೈನಲಾಗಿ ಲಕ್ಷ್ಮೀ ಸ್ಯಾರಿ ಡ್ರಾಪಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸದ್ಯಕ್ಕೆ ಇಷ್ಟನ್ನು ಐದು ಗಂಟೆ ಅಷ್ಟರಲ್ಲಿ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸ್ಯಾರಿ ಡ್ರಾಪಿಂಗ್. ಇಷ್ಟು ಅಲಂಕಾರ ಆಗಿದೆ. ಸೊ ಇನ್ನು ಮಿಕ್ಕಿದ್ದೆಲ್ಲ ಇವಾಗ ಮಾಡಬೇಕು.
ಇನ್ನು ಪೂಜಾ ರೂಮ್ದು ರೆಡಿ ಮಾಡ್ತಾ ಇದ್ದೀನಿ. ಸೊ ಪೂಜಾ ರೂಮ್ದು ಇಷ್ಟಕ್ಕಾಗಿದೆ. ಬೆಳಗಿಂದ ರೆಡಿ ಮಾಡಿ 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 ಫೈನಲಾಗಿ ಮುಗಿಸಿದ್ದೀನಿ. ಸೊ ಇನ್ನು ಲೈಟ್ಸು ಇದೆಲ್ಲ ಬಿಡಬೇಕು. ಸ್ವಲ್ಪ ಕತ್ಲು ಕತ್ಲು ಸರಿ ಕಾಣಿಸ್ತಾ ಇಲ್ಲ ಲೈಟ್ಸು. ಈಗ ಲೈಟ್ಸ್ ಎಲ್ಲ ಏನು ಸೆಕೆ ಆಗ್ತಿದೆ ಅಂತೀರಾ. ಈ ಸಲ ಸ್ಟೆಪ್ಪೆಲ್ಲ ಏನೂ ಮಾಡೋಕ್ಕೋಗಿಲ್ಲ, ಬರೀ ಸಿಂಪಲಾಗಿ ಒಂದೇ ಒಂದು ಸ್ಟೆಪ್ಪಲ್ಲಿ ಮುಗಿಸ್ತಾ ಇದ್ದೀನಿ. ಯಾಕೆಂದರೆ ರೋಹಿತ್ ಇಲ್ಲ ನನಗೆಲ್ಲ ರೆಡಿ ಮಾಡ್ಕೊಡೋಕೆ, ಅದಕ್ಕೋಸ್ಕರ ಒಂದೇ ಒಂದು ಸ್ಟೆಪ್ಪಲ್ಲಿ ಅರೇಂಜ್ ಮಾಡ್ತಾ ಇದ್ದೀನಿ. ನೋಡಿ ಅಮ್ಮನವರ ಡೆಕೋರೇಷನ್ ಹೇಗೆ ಬಂದಿದೆ ಅಂತ. ಸ್ಯಾರಿ ಡ್ರಾಪಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಬೆಳ್ಳಿ ಸಾಮಾನುಗಳನ್ನ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಸೊ ಎಲ್ಲವನ್ನೂ ತೊಗೊಂಬಂದಿಲ್ಲ, ಬೆಳ್ಳಿ ಸಾಮಾನು ಎಷ್ಟು ಬೇಕು ಅಷ್ಟು ಮಾತ್ರ ನಾನು ತೊಗೊಂಡಿರೋ ಅಂಥದ್ದು. ಬನ್ನಿ ನೋಡೋಣ. ಸೊ ಸ್ನೇಹಿತರ, ಬೆಳಗ್ಗೆಯಿಂದ ನಿಜ ಊಟನೂ ಮಾಡಿಲ್ಲ, ಎಲ್ಲ ಬರೀ ಅರೇಂಜ್ಮೆಂಟು ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಫೈನಲ್ ಎಲ್ಲ ರೆಡಿ ಮಾಡಿ ಎಲ್ಲ ಮುಗಿಸ್ದೆ. ಇವಾಗ ಬೆಳ್ಳಿ ಸಾಮಾನು ಅಷ್ಟೇ ಜೋಡಿಸ್ಕೋಬೇಕು. ಸೊ ಬೆಳ್ಳಿ ಐಟಮ್ ಎಲ್ಲ ಜೋಡಿಸ್ಕೊಂಡ್ರೆ ಫೈನಲಾಗಿ ಮುಗಿಯುತ್ತೆ. ಲೈಟಿಂಗ್ಸ್ ಒಂದು ಬಿಡಬೇಕು. ಸೊ ನೋಡಿ ಅಲ್ಲಿ ಒಂದೇ ಸ್ಟೆಪ್ಪಲ್ಲಿ ಇನ್ನೂ ಅಂಟ್ಕೊಂಡು ಕುಂತಿದ್ದೀನಿ. ಫೈನಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಕ್ಲೀನ್ ಮಾಡಬೇಕು ಇವಾಗ, ಎಲ್ಲ ಅರೇಂಜ್ ಮಾಡಿಬಿಟ್ಟು ಫ್ರೂಟ್ಸ್ ಎಲ್ಲ ಜೋಡಿಸ್ತಾ ಇದ್ದೀನಿ. ಎಲ್ಲ ಜೋಡಿಸಿಟ್ಬಿಟ್ಟು ಆಮೇಲೆ ಕ್ಲೀನ್ ಮಾಡಬೇಕು ಒಂದು ಸಲ. ಆಮೇಲೆ ಬಾಗಿಲಿಗೆ ರಂಗೋಲಿಗೆ ಹಾಕೋದಕ್ಕೆ ಎಲ್ಲ ಕಲರಿಂಗ್ ಎಲ್ಲ ರೆಡಿ ಮಾಡಬೇಕು. ಸೊ ಬೆಳಗ್ಗೆಯಿಂದ ನಿಮ್ಮ ಜೊತೆ ಮಾತಾಡೋಕ್ಕೆ ಆಗಿಲ್ಲ. ಸೊ ಬನ್ನಿ ಎಲ್ಲ ಹೇಗೆ ಹೇಗೆ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತೀನಿ.
ಸೊ ಲಕ್ಷ್ಮಿಗೆ ಡೆಕೋರ್ ಮಾಡೋವಂಥ ಐಟಮ್ಸ್ ನನ್ನ ಹತ್ರ ತುಂಬ ಇದೆ. ನಾನು ಯಾವುದನ್ನು ಜಾಸ್ತಿ ತೆಗ್ದಿಲ್ಲ. ಅಂದರೆ ಜರ್ಮನ್ ಸಿಲ್ವರ್ದು ಆನೆಗಳು ಕೂಡ ಇದೆ, ಅದೆಲ್ಲ ಏನೂ ತೆಗ್ದಿಲ್ಲ ನಾನು. ದೊಡ್ಡ ದೊಡ್ಡದು ಆನೆಗಳು ಅದು ಕೂಡ ಒಂದು ಸೆಟ್ ಇದೆ. ನಾನು ಏನು ತೆಗ್ದಿಲ್ಲ, ಎಷ್ಟು ಬೇಕು ಅಷ್ಟೇ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಷ್ಟೇ ಸಿಂಪಲಾಗಿ ನಾನು ಜೋಡಿಸ್ತಾ ಇರೋದು, ಏನು ಆಡಂಬರವಾಗಿ ಜಾಸ್ತಿ ಜೋಡಿಸಿಲ್ಲ. ಬಟ್ ನನಗೇನು ಅಂದರೆ ಲಕ್ಷ್ಮಿ ಅಲಂಕಾರ ಚೆನ್ನಾಗಿ ಬರಬೇಕು. ಸೊ ಅದಕ್ಕೆ ಕೆಲವರು ನನಗೆ ಕಾಲ್ ಮಾಡಿ ಕೇಳ್ತಾಯಿದ್ರು, ಇವತ್ತು ಸಲ ಡೆಕೋರೇಷನ್ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ಯಲ್ಲ ಯಾಕೆ ಅಂತ ಕೇಳ್ತಾಯಿದ್ರು ಸುಮಾರು ಜನ. ಸೊ ಆದರೂ ತುಂಬ ಚೆನ್ನಾಗಿ ಬಂದಿದೆ ಶ್ವೇತಾ ಅಂತ ಎಷ್ಟೊಂದು ಜನ ನನಗೆ ಸ್ಟೇಟಸಲ್ಲಿ ಹಾಕಿದ ತಕ್ಷಣ ಮನೆಗೆ ಬಂದು ಎಷ್ಟೊಂದು ಜನ ನೋಡ್ಕೊಂಡು ಹೋದರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಇವಾಗ ಬೆಳ್ಳಿ ಐಟಮ್ ಕೂಡ ಎಷ್ಟು ಬೇಕಷ್ಟು ತಕ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಇನ್ನು ಹೋದ ವರ್ಷ ನಾನು ನಿಮಗೆ ತೋರಿಸಿದ್ದೀನಿ ದೀಪಾಲೆ ಕಂಬಗಳು. ಸೊ ಅದನ್ನು ಕೂಡ ನಾನು ಸೆಟ್ ಮಾಡ್ಕೋತಾ ಇದ್ದೀನಿ. ದೀಪಾಲೆ ಕಂಬಗಳು ಹೇಗೆ ಅಂದರೆ ಅದ್ರ ಮೇಲೆ ಒಂದು ನಂಬರ್ನ ಬರೆದಿರ್ತಾರೆ. ಸೊ ಇಲ್ಲ ಅಂದರೆ ಅದು ಅದನ್ನೇ ಹಾಕಿ ನಾವು ಟೈಟ್ ಮಾಡಬೇಕು. ಯಾವ ನಂಬರ್ಗೆ ಅದನ್ನೇ ಯಾವ ನಂಬರ್ ಕೊಟ್ಟಿರ್ತಾರೋ ಅದನ್ನೇ ಸೇರಿಸ್ಬೇಕು. ಈ ಥರದ್ದು ಬೇರೆದು ಹಾಕಿ ಟೈಟ್ ಮಾಡಿದ್ರೆ ಹೊರ್ಟೋಗ್ಬಿಡುತ್ತೆ. ಸೊ ನೋಡಿಕೊಂಡು ನೀಟಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಕೆ ಜಿ ಮೇಲಿದೆ ಈ ದೀಪಾಲೆ ಕಂಬ ಬಂದು, ತುಂಬ ಚೆನ್ನಾಗಿದೆ. ಹಾಲ್ಮಾರ್ಕ್ ಹಾಲ್ಮಾರ್ಕ್ ಇರೋಂಥ ಬೆಳ್ಳಿ. ಸೊ ನಾನು ಹೇಳಿದ್ನಲ್ಲ ನೋಡಿ, ಕೆಲವೊಂದಷ್ಟು ಈ ಚಿಕ್ಕ ಪ್ಲೇಟು, ಒಂದಷ್ಟು ಕುಂಕುಮದ ಬಟ್ಲುಗಳು, ಇದೆಲ್ಲ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಒಂದಷ್ಟು ಬೆಳ್ಳಿಗಳನ್ನ ನಾನು ತೊಗೊಂಡಿದ್ದೆ. ಅವತ್ತು ತೊಗೊಂಡಾಗ ಹೇಗಿತ್ತು ಇವತ್ತಿನವರೆಗೂ ಹಾಗೇ ಇದೆ. ಒಂದು ಚೂರು ಕಪ್ಪಾಗಿಲ್ಲ, ಒಂದು ಚೂರು ಕಲರ್ ಚೇಂಜ್ ಆಗಿಲ್ಲ. ಸೊ ನಾನು ಸ್ಟೋರೇಜು ಕೂಡ ಅಷ್ಟೇ ನೀಟಾಗಿ ಮಾಡಿರ್ತೀನಿ.
ಎಷ್ಟೋ ವರ್ಷಗಳಾಗಿದೆ ಅದೆಲ್ಲ ತೊಗೊಂಡು. ಅವತ್ತು ಕೊಟ್ಟಿರೋಂಥ ಕವರ್ಗಳು ಕೂಡ ಅದಕ್ಕೆ ಅದಕ್ಕೆ ಹಾಕಿ ಕೊಟ್ಟಿರೋಂಥ ಕವರ್ಸು ನಾನು ಇನ್ನೂ ಕಳೆದಿಲ್ಲ. ನೀಟಾಗಿ ಹಬ್ಬ ಹಾಕಿದ ತಕ್ಷಣ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಡ್ರೈ ಆದ ನಂತರ ಅದೇ ಕವರ್ಗಳನ್ನ ಹಾಕಿ ಬಿಳಿ ಬಟ್ಟೆಯಲ್ಲಿ ಹಾಕಿ ಆಮೇಲೆ ಲಾಕರ್ಗೆ ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಿದೆ ನೋಡಿ, ಯಾವುದೇ ರೀತಿಯಾಗಿ ಕಪ್ಪಾಗಿಲ್ಲ. ಒಂದು ಸಲ ಎಲ್ಲ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು, ಯಾಕೆಂದರೆ ನೀಟ್ ಮಾಡಿ ನಾನು ಕ್ಲೀನಾಗಿ ಇಟ್ಟಿರ್ತೀನಿ. ಮತ್ತೆ ತಂದು ನಾನೇನು ಕೆಲವೊಂದನ್ನು ಮಾತ್ರ ತೊಳಿತೀನಿ, ಕೆಲವೊಂದು ನೀಟಾಗಿ ಏನೂ ಆಗಿರೋದಿಲ್ಲ. ಸೊ ನೋಡಿ, ದೀಪ ಹಚ್ಚಿದ ಕಲೆ ಕೂಡ ಇಲ್ಲ, ಅಷ್ಟು ಚೆನ್ನಾಗಿದೆ. ನೀಟಾಗಿ ಎಲ್ಲ ಒದ್ದೆ ಬಟ್ಟೆಯಲ್ಲಿ ಒರೆಸಿ ನೀಟಾಗಿ ಜೋಡಿಸಿ ಇಟ್ಕೋತಾ ಇದ್ದೀನಿ. ಸೊ ಇದು ಒಂದು ಒಂದು ಕೆ ಜಿ ಮೇಲಿದೆ. ಸೊ ಅರ್ಧ ಕೆ ಜಿದು ದೀಪಗಳು ಇದೆ, ತೋರಿಸ್ತೀನಿ. ಕೆಲವೊಂದಷ್ಟು ಎಲ್ಲ ತಕ್ಕೊಳ್ಳಿಲ್ಲ ಸ್ನೇಹಿತರೆ, ನನಗೆ ಮತ್ತೆ ಎಲ್ಲ ತೊಳೆದು ಸ್ಟೋರ್ ಮಾಡೋದಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಈ ಅಭಿಷೇಕಕ್ಕೆಲ್ಲ ಒಂದಷ್ಟು ಚಿಕ್ಕ ಚಿಕ್ಕ ಗ್ಲಾಸ್ಗಳು ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಏನೂ ನಾನು ತೆಗಿಲಿಲ್ಲ, ಒಂದೊಂದೇ ಅಭಿಷೇಕ ಮಾಡೋದಕ್ಕೂ ಮಾಡೋಕ್ಕೆ ಹೋಗಲಿಲ್ಲ. ಈ ಸಲ ಎಲ್ಲ ಪಂಚಾಮೃತ ಅಭಿಷೇಕ ಮಿಕ್ಸ್ ಮಾಡ್ಕೊಂಡು ಮಾಡಿದ್ದೀನಿ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸಿಂಪಲ್ಲಾಗಿ ಇಟ್ಟಿದ್ರು ತುಂಬ ಎಲಿಗೆಂಟಾಗಿ ಸಖತ್ತಾಗಿ ಕಾಣಿಸ್ತಾ ಇತ್ತು. ಒಂಥರ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಯಾಕೆಂದರೆ ನಾನು ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೆ, ಯಾವ ರೀತಿಯಾಗಿ ಈ ಸಲ ಕೂರಿಸ್ಬೇಕು ಅಂತ, ನನ್ನ ಮನಸ್ಸಲ್ಲಿ ಏನು ಒಂದು ಒಂಥರ ಬಿಂಬ ಇತ್ತು ಅಂದರೆ ಅದೇ ರೀತಿಯಾಗಿ ಇಲ್ಲಿ ನಾನು ಅದನ್ನು ಮನಸ್ಸಲ್ಲಿ ಇದ್ದಿದ್ದನ್ನೇ ಇಲ್ಲಿ ನಾನು ಮಾಡಿರೋವಂಥದ್ದು. ಸೊ ಇದು ಅಷ್ಟಲಕ್ಷ್ಮಿಯರ ಚೊಂಬು. ಪೂಜಾ ರೂಮಲ್ಲಿ ಬೇರೆ ಇರುತ್ತೆ, ಇದು ವರಮಹಾಲಕ್ಷ್ಮಿಗೆ ಅಂತ ಅಷ್ಟಲಕ್ಷ್ಮಿಯರ ಚೊಂಬನ್ನು ಇಟ್ಕೊಂಡಿದ್ದೀನಿ. ಇವತ್ತಿನ ದಿವಸ ನಾನು ಅಷ್ಟಲಕ್ಷ್ಮಿಯರ ಚೊಂಬನ್ನೇ ಇಡೋವಂಥದ್ದು. ಸ್ವಲ್ಪ ದೀಪಾಲೆ ಕಂಬಗಳಿಗೆ ಅಲಂಕಾರ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ವಿಳ್ಯದೆಲೆನ ತೋ ಜೋಡಿಸ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು ಒಂದು ಒಂಬತ್ತುವರೆ ಮೇಲಾಗಿದೆ. ಇನ್ನು ಲೈಟಿಂಗ್ಸ್ ಬೇರೆ ಬಿಡೋ ಬ್ಯಾಲೆನ್ಸ್ ಇದೆ. ಈ ಥರ ದೀಪಗಳನ್ನ ಜೋಡಿಸ್ಕೋಬೇಕು, ಹೊರಗಡೆ ಬಾಗಿಲಿಗೆಲ್ಲ ನೀರು ಹಾಕಬೇಕು, ಸುಮಾರಷ್ಟು ಕೆಲಸಗಳಿದೆ. ಸೊ ಇವು ಹೂವಿನ ಅಲಂಕಾರ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ ಹೂವು ಎಷ್ಟು ರೇಟ್ ಇರುತ್ತೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಂತಂದರೆ ಸಿಕ್ಕಾಬಟ್ಟೆ ರೇಟ್ ಇರುತ್ತೆ. ಸೊ ನಮ್ಮ ಗುಬ್ಬಿ ಸೈಡಲ್ಲೆಲ್ಲ ಒಂದಷ್ಟು ಜನ ತುಮಕೂರು ಮಾರ್ಕೆಟ್ಗೆ ಹೋಗಿ ತಂದುಬಿಡ್ತಾರೆ. ಸೊ ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಾನು ಕೆಲವೊಂದು ಸಲ ಮಾರ್ಕೆಟ್ಗೆ ಹೋಗಿದ್ದುಂಟು. ಗುಬ್ಬಿಲಿ ಏನು ರೇಟ್ ಇರುತ್ತೆ ಅದೇ ರೇಟ್ ತುಮಕೂರಲ್ಲಿರುತ್ತೆ. ಸೊ ಸುಮಾರು ಸಲ ಹಾಗೇ ಆಗಿದೆ. ಹಂಗೆ ಅದಕ್ಕೆ ನಾನು ಇಲ್ಲಿ ರೆಗ್ಯುಲರಾಗಿ ನಮಗೂ ಯಾರು ಹೂ ಕೊಡ್ತಾರೆ ಅವ್ರಿಗೆ ಯಾವ್ದ್ಯಾವುದು ಹೂ ಬೇಕು ಅಂತ ಫಸ್ಟೇ ಒಂದು ಮೂರು ದಿವ್ಸಕ್ಕೆ ಮುಂಚೆನೇ ಲೀಸ್ಟ್ ಕೊಟ್ಬಿಡ್ತೀನಿ. ಒಂದು ಕೆ ಜಿ ಗುಲಾಬಿ, ಒಂದೆರಡು ಕೆ ಜಿ ಸೇವಂತಿಗೆ, ಒಂದೆರಡು ಮಾರಷ್ಟು ಕನಕಾಂಬ್ರ, ಒಂದೆರಡು ಮಾರಷ್ಟು ಮಲ್ಲಿಗೆ, ಒಂದೆರಡು ಮಾರಷ್ಟು ಏನಂತಾರೆ ಮಲ್ಲೆ ಹೂವು, ಮತ್ತು ಒಂದಷ್ಟು ಲೋಟಸ್ಸು, ಮತ್ತು ತೋಮಾಲೆಗೆ ನಾನು ಮೊದಲೇ ಹೇಳಿ ಮಾ ತೋಮಾಲೆನ ರೆಡಿ ಮಾಡಿಸಿದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಅದನ್ನು ಕೂಡ ತೋರಿಸ್ತೀನಿ, ಅಮ್ಮನವ್ರಿಗೆ ತೋಮಾಲೆ ಹೇಗೆ ಕಟ್ಟಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಅದು ಕೂಡ ಬಹಳ ಚೆನ್ನಾಗಿ ಮಾಡಿಕೊಟ್ಟಿದ್ರು ತೋಮಾಲೆ.
ಹೇಳ್ಬಿಡ್ತೀನಿ ಎಷ್ಟು ಮೆಜರ್ಮೆಂಟಲ್ಲಿ ಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ದೀಪಾಲಯ ಕಂಬ ಒಂದು ಸಟ್ಟನ್ನು ಜೋಡಿಸ್ಕೊತಾ ಇದ್ದೀನಿ, ಇನ್ನೊಂದು ಸಟ್ಟು ಮತ್ತೆ ನಾನು ಜೋಡಿಸ್ಕೊತೀನಿ. ಮೂರು ಸಟ್ಟು ದೀಪಾಲಯ ಕಂಬಗಳನ್ನ ನಾನು ಜೋಡಿಸ್ಕೊಂಡಿದ್ದೀನಿ. ಒಂದು ಪೂಜಾ ರೂಮಲ್ಲಿ ಇಟ್ಟಿದ್ದೀನಿ. ಸೊ ಬ್ರಾಸ್ದು ಅದು ಪೂಜಾ ರೂಮಲ್ಲಿ ಹಚ್ತಾ ಇರೋವಂಥದ್ದು. ಅದು ನನಗೆ ಅಮ್ಮ ನಮ್ಮ ಮನೆ ಡಿವೈಡ್ ಆದಮೇಲೆ, ಅಂದರೆ ಭಾಗ ಆದಮೇಲೆ ನನಗೆ ಅದು ಅಮ್ಮ ಕೊಡಿಸಿದಂಥದ್ದು. ಸೊ ಅಮ್ಮ ಕೊಡಿಸಿದಂಥದ್ದು ಗೊತ್ತಾ ಸ್ನೇಹಿತರೆ ನಿಮಗೆ, ಮೊದಲನೇ ವರ್ಷ ನಂಗೆ ನಿಜವಾಗ್ಲೂ ದೀಪಾಲಯ ಕಂಬನೇ ಇರಲಿಲ್ಲ ನಾನು ಡಿವೈಡ್ ಆದಾಗ. ಯಾಕೆ ಅಂತಂದರೆ ಕೆಲವೊಂದು ನನಗೇನು ಮನೆಯಿಂದ ಬಂದಾಗ, ನಮ್ಗೆ ಹೊರಗೆ ಬಂದಾಗ ನಮಗೇನೂ ಕೊಟ್ಟಿರಲಿಲ್ಲ, ಪಾತ್ರೆ ಸಾಮಾನಾಗಲಿ ಏನೂ ಕೊಟ್ಟಿರಲಿಲ್ಲ. ಇದೆಲ್ಲ ಏನು ಮಾಡ್ಕೊಂಡಿದ್ದೀವಿ, ಇದೆಲ್ಲ ಸ್ವಂತವಾಗಿ ದುಡಿದು ಆ ಮಹಾಲಕ್ಷ್ಮಿ ಆಶೀರ್ವಾದದಿಂದ ಪ್ರತಿ ವರ್ಷ ಆ ತಾಯಿಯ ಆರಾಧನೆ ಮಾಡ್ತಾ ಮಾಡ್ತಾ, ಆ ತಾಯಿನ ಪೂಜಿಸ್ತಾ ಪೂಜ ಪೂಜಿಸ್ತಾ ಇಷ್ಟು ಅನುಕೂಲಗಳನ್ನ ಆ ತಾಯಿ ನನಗೆ ಕೊಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಸೊ ನಾನು ಬ್ರಾಸ್ದು ಅಮ್ಮ ಕೊಡಿಸಿದ್ರು. ಯಾಕೆಂದರೆ ಏನಾದರೂ ಮಾಡಬೇಕಂತಂದರೆ ಒಂದು ಸಲ ಏನಾಗಿತ್ತು ಅಂತಂದರೆ, ಸುಜಿತ್ ರೋಹಿತ್ ಬರ್ಡೇ ಮಾಡಬೇಕಾದ್ರೆ ನಾವು ಊರಲ್ಲಿ ತೋಟದ ಮನೇಲಿದ್ವಿ. ಸೊ ಅಲ್ಲಿ ನನ್ನ ಹತ್ರ ಆಗ ತಾನೇ ಡಿವೈಡ್ ಆಗಿದ್ವಿ. ರೋಹಿತ್ ಬರ್ಡೇ ಬಂದಿತ್ತು. ಆವಾಗ ಸ್ವಲ್ಪ ದೀಪ ಹಚ್ಚಂಥ ಪದ್ಧತಿ. ಆವಾಗ ಪಕ್ಕದ ಮನೆಯವ್ರದ್ದು ಇಸ್ಕೊಂಬಂದು ಹಚ್ಚಿದ್ದೆ. ಆವಾಗ ಅಮ್ಮ ನೋಡಿ ಬೇಜಾರು ಮಾಡಿಕೊಂಡು ಆವಾಗ ಆ ಒಂದು ಬ್ರಾಸ್ದು ಒಂದನ್ನು ಕೊಡಿಸಿದ್ರು ಆವಾಗ ಅಮ್ಮ. ಸೊ ಅದು ಹೇಗೆ ಅಂತಂದರೆ, ಒಂದು ಸಲ ಎಣ್ಣೆ ಹಾಕಿ ಹಚ್ಚಿಬಿಟ್ರೆ ನಾಳೆ ಬೆಳಗ್ಗೆ ಆಗೋವರೆಗೂ ಅದು ನಂದಾದೀಪದ ಥರ ಉರಿತಾ ಇರುತ್ತೆ. ತುಂಬ ಚೆನ್ನಾಗಿದೆ ಅದು ಅಮ್ಮ ಕೊಡಿಸಿರೋದು. ಅಮ್ಮನ ನೆನಪಿಗೆ ಹಾಗೆ ಇಟ್ಕೊಂಡಿದ್ದೀನಿ ನಾನು ಅದನ್ನು. ಇವಾಗ ನೋಡಿ, ಅರ್ಧ ಕೆ ಜಿ ದೀಪ ಅದು. ಅದನ್ನು ನೋಡಿ ಇದು ಸ ಸೆಟ್ ಮಾಡ್ತಾ ಇರೋವಂಥದ್ದು. ಇದನ್ನು ಕೂಡ ಅಲಂಕಾರ ಮಾಡ್ಕೋತಾ ಇದ್ದೀನಿ ನಾನು. ಹೇಗೆ ಅಂದರೆ ನಿಮಗೆ ಗೊತ್ತೇ ಇದೆ, ಪ್ರತಿ ವರ್ಷ ಒಂದೊಂದು ಏನಾದರೂ ಬೆಳ್ಳಿ ಐಟಮ್ಸ್ ತಗೋತಾ ಇರ್ತೀನಿ. ಅದು ಚಿಕ್ಕದಾಗ್ಬೋದು, ಅದು ದೊಡ್ಡದಾಗ್ಬೋದು. ಆವತ್ತಿನ ಆ ವರ್ಷಕ್ಕೆ ತಾಯಿ ಏನು ನನಗೆ ಅನುಕೂಲ ಕೊಟ್ಟಿರ್ತಾಳೆ ಅಂದರೆ, ಆ ತಾಯಿ ಏನು ಅನುಗ್ರಹ ಕೊಟ್ಟಿರ್ತಾರೆ ಆ ವರ್ಷಕ್ಕೆ ನನಗೆ ಚಿನ್ನ ಆಗ್ಬೋದು, ಬೆಳ್ಳಿ ಆಗ್ಬೋದು, ಎರಡನ್ನೂ ನಾನು ಖರೀದಿ ಮಾಡ್ತೀನಿ. ಒಂದೊಂದು ಸಲ ಬೆಳ್ಳಿ ಐಟಮ್ಸ್ನ ಜಾಸ್ತಿ ತೊಗೋತೀನಿ, ಚಿನ್ನ ಕಡಿಮೆ ತೊಗೋತೀನಿ. ಒಂದೊಂದು ವರ್ಷ ಚಿನ್ನದ ಐಟಮ್ ಜಾಸ್ತಿ ತೊಗೋತೀನಿ, ಬೆಳ್ಳಿ ಐಟಮ್ನ ಕಡಿಮೆ ತೊಗೋತೀನಿ. ಸೊ ನಾನು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ತೊಗೊಳ್ಳೋ ಅಂಥದ್ದು ಪದ್ಧತಿ ನಂದು, ಅದೇ ನಡೆಸ್ಕೊಂಬಂದ್ಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಾ, ಕೆಲವೊಂದಷ್ಟು ಐಟಮ್ಸ್ನ ತೊಗೊಂಡು ಜೋಡಿಸಿರೋ ಅಂಥದ್ದು. ಇನ್ನೂ ಒಂದಷ್ಟು ಕೆಲವೊಂದು ಐಟಮ್ಸು ಡೆಕೋರ್ ಮಾಡೋದಿದೆ, ಮುಂದಿನ ಬ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ನೋಡಿ ಲೈಟಿಂಗ್ಸ್ ರೆಡಿ ಮಾಡ್ತಾ ಇದ್ದೀವಿ.
ಮುಂದಿನ ಬ್ಲಾಗಲ್ಲಿ ಕಂಪ್ಲೀಟಾಗಿ ಯಾವ ರೀತಿಯಾಗಿ ರೆಡಿಯಾಗಿದೆ
ಪೂಜಾ ರೂಮು, ದೇವ್ರ ಮನೆ ಎಲ್ಲನೂ ಕೂಡ ಮುಂದಿನ ಒಂದು ಬ್ಲಾಗಲ್ಲಿ ತೋರಿಸ್ತೀನಿ. ಮಿಸ್ ಮಾಡದೆ ನೋಡಿ ಪೂಜೆ ಎಲ್ಲ ಹೇಗಾಗಿದೆ ಅಂತ. ಖಂಡಿತ ನಿಮಗೆ ಬ್ಲಾಗ್ ಇಷ್ಟ ಆಗುತ್ತೆ. ಸೊ ಇವತ್ತಿನ ಒಂದು ಬ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಗೊತ್ತಲ್ಲ ಸ್ನೇಹಿತರೆ, ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.